ನಮಸ್ಕಾರ. ನೋಡಿ, ಇದೊಂದು lucky girl ಸಿಂಡ್ರೋಮ್ ಅಂತ. ನಾವು ವೈದ್ಯಕೀಯ ಭಾಷೆಯಲ್ಲಿ ಅನೇಕ ಕಾಯಿಲೆಗಳ ಲಕ್ಷಣಗಳು ಇರುವಾಗ ಕೆಲವು ಸತಿ ಸಿಂಡ್ರೋಮ್ ಅನ್ನೋ ಪದ ಉಪಯೋಗಿಸ್ತೀವಿ. Lucky girl ಸಿಂಡ್ರೋಮ್ ಅನ್ನೋದು ನಿಜವಾದ ವೈದ್ಯಕೀಯ ಸಿಂಡ್ರೋಮ್ ಅಲ್ಲ. ಇದು ಇದು ಏನಪ್ಪ ಅಂದರೆ ಹೆಚ್ಚಾಗಿ ಮನೋಭಾವ ಅಂದರೆ ಮೈಂಡ್ಸೆಟ್ ಅಥವಾ ಆಲೋಚನಾ ಶಕ್ತಿ. ನಾವೇನು ಆಲೋಚನೆ ಮಾಡ್ತೀವಿ, ನಮ್ಮ ಮನಸ್ಸಲ್ಲಿ ಏನಾಗ್ತಿದೆಯಲ್ಲ ಅದು. ಕ್ಲೀವ್ಲ್ಯಾಂಡ್ ಕ್ಲಿನಿಕ್ ವರದಿ ಪ್ರಕಾರ ಮನಃಶಾಸ್ತ್ರಜ್ಞೆ ಸೂಸನ್ ಆಲ್ಬರ್ಸ್ ಅವರ ವಿವರಣೆ ಹೇಗೆ ಅಂದರೆ, ಈ lucky girl ಸಿಂಡ್ರೋಮ್ ಅಂದರೆ ಏನಂತ ಗೊತ್ತಾ? ನಾವು ಹೇಳ್ತೀವಿ ಯಾವಾಗಲೂ ಸಕಾರಾತ್ಮಕ ಒಂದು ಚಿಂತನೆ ಇರಲಿ, ಭಾವನೆ ಇರಲಿ, ಆಗತ್ತೆ, ಆಗುತ್ತದೆ, ಆಗಿಯೇ ತೀರುತ್ತೆ ಅಂದರೆ ಹೇಳ್ಕೊಳ್ತಾ ಇರಿ ಅಂತ ಹೇಳ್ತಾ ಇರ್ತೀವಿ. ಆ ಥರ ಅವ್ರು ಹೇಳ್ತಾರೆ, ತಾನು ನಾನು ಅದೃಷ್ಟವಂತೆ, I am lucky ಅಂತ ಹೇಳ್ತೀವಲ್ಲ, ಅದನ್ನು ಮತ್ತೆ ಮತ್ತೆ ಹೇಳ್ಕೊಳ್ಳೋದು. I am really lucky, I am lucky, ನಾನು ಅದೃಷ್ಟವಂತೆ ಅಂತ. ಒಳ್ಳೆಯ ಸಂಗತಿಗಳು ನಮ್ಮ ಜೀವನದಲ್ಲಿ ನಂಗೆ ನಡೆಯುತ್ತೆ ಅನ್ನೋ ನಂಬಿಕೆ ಬೆಳೆಸ್ಕೊಳ್ಳೋದು. ಓ, I am lucky, ನಂಗೆ ಒಳ್ಳೇದಾಗತ್ತೆ, ಒಳ್ಳೇದು ನಡೆಯುತ್ತೆ ನನ್ನ ಜೀವನದಲ್ಲಿ ಅಂತ. ಇದನ್ನು lucky girl ಸಿಂಡ್ರೋಮ್ ಅಂತ ಕರೀತಾರಂತೆ. ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ನಾವು ನಮ್ಮೊಳಗೆ ನಾನೇ ಅದೃಷ್ಟವಂತೆ ಅಂತ ನಂಬ್ಕೊಂಡಾಗ ನಮ್ಮ ಮೆದುಳು ಆ ನಂಬಿಕೆಗೆ ಸಾಕ್ಷಿ ಹುಡುಕಕ್ಕೆ ಶುರು ಮಾಡುತ್ತೆ. ಆ ನಂಬಿಕೆಯನ್ನು ಬೆಂಬಲಿಸುವ ಘಟನೆಗಳನ್ನೇ ಹೆಚ್ಚು ಗಮನಿಸುತ್ತೆ. ವಿರುದ್ಧ ಮಾಹಿತಿಯನ್ನು ಅನಾವಶ್ಯಕವೆಂದು ಬದಿಗಿಡತ್ತೆ. ಇದನ್ನು ಮನಃಶಾಸ್ತ್ರದಲ್ಲಿ ಕನ್ಫರ್ಮೇಷನ್ ಬಯಾಸ್ ಅಂದರೆ ದೃಢೀಕರಣ ಪೂರ್ವಾಗ್ರಹ ಅಂತ ಕರೆಯುತ್ತಾರಂತೆ, ಅಂದರೆ ಕರೆಯುತ್ತಾರೆ. ಇದು ಮಾಯಾಜಾಲವಲ್ಲ, ಅದೃಷ್ಟ ದೇವಿ ಅದೃಷ್ಟ ಬಂದು ಒಲಿಯತ್ತೆ ಹಂಗಲ್ಲ, ಸಕಾರಾತ್ಮಕ ಚಿಂತನೆ. ಸೊ ಯಾವಾಗ ಈ ಸಕಾರಾತ್ಮಕ ಚಿಂತನೆ ಇರುತ್ತಲ್ಲ, ಅವಕಾಶಗಳನ್ನು ಗುರುತಿಸುವ ಶಕ್ತಿ ನಮಗೆ ಬರುತ್ತೆ ಮತ್ತು ಉತ್ತಮ ನಿರ್ಧಾರಗಳನ್ನು ತಗೊಳ್ತೇವೆ. ಅದರ ಫಲವಾಗಿ ವ್ಯಕ್ತಿಗೆ ಜೀವನದಲ್ಲಿ ಹೆಚ್ಚು ಲಕ್ಕಿ ಆಗಿರುವ ಅನುಭವ ಆಗುತ್ತೆ. ಆಲೋಚನೆಗೆ ತಕ್ಕಂತೆ ಮನುಷ್ಯ ಅಂತ ಹೇಳ್ತೀವಲ್ಲ, ಅದ್ರ ಕುರಿತು ಬಹಳ ಚೆನ್ನಾಗಿ ನಮ್ಮ ವೈದ್ಯಕೀಯ ಅಂದರೆ ಕನ್ನಡ ವೈದ್ಯ ಬರಹಗಾರರ ಗುಂಪಿನಲ್ಲಿ ಇದ್ರ ಬಗ್ಗೆ ಬರೆದಿದ್ರು, ಎಲ್ಲರ ಜೊತೆ ಹಂಚ್ಕೊಂಡಿದ್ದೀನಿ. ಯಾವಾಗಲೂ ಸಕಾರಾತ್ಮಕ ಭಾವನೆ ಇರಲಿ ನಮ್ಮ ಹತ್ರ, ಆಗತ್ತೆ, ನನ್ನ ಕೈಲಾಗತ್ತೆ, ನಾನು ಮಾಡ್ತೀನಿ, ಒಳ್ಳೇದಾಗತ್ತೆ ಅಂತ ನಾವು ಸ್ವಲ್ಪ ನಮ್ಮ ಮಿದುಳಿಗೆ ಹೇಳ್ತಾ ಇದ್ದರೆ, ಇದನ್ನು ಅಂದರೆ ಮನಸ್ಸಿಗೆ ಹೇಳ್ತಾ ಇದ್ದರೆ, ಮನಸ್ಸು ಅದರ ಪೂರಕವಾಗಿಯೇ ಆ ಒಂದು ಆ ದಿಕ್ಕಿನಲ್ಲೇ ಎಲ್ಲ ಒಳ್ಳೆಯದನ್ನು ನೋಡ್ತಾ ಇರುತ್ತೆ. ಮತ್ತು ನಾವು ಸ್ವಲ್ಪ ಸಕಾರಾತ್ಮಕವಿದ್ದರೆ ಹೌದು ಆಗುತ್ತೆ, ನನ್ನ ಕೈಲಿ ಮಾಡ್ತೀನಿ ಅಂತ ನಾವು ಸಹ ಮುಂದುವರಿತೀವಲ್ವ, ನಮ್ಮ ಕೈಲಾಗತ್ತೆ ಅಂತ ಅವಕಾಶಗಳನ್ನು ಗುರುತಿಸ್ತೀವಿ, ಉತ್ತಮ ನಿರ್ಧಾರಗಳನ್ನು ತಗೊಳ್ತೀವಿ. ಅದರ ಫಲವಾಗಿ ಜೀವನದಲ್ಲಿ ನಮಗೆ ಒಂದು ಒಳ್ಳೆಯ ಅವಕಾಶ ಸಿಗತ್ತೆ.
ಆಗಲ್ಲ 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 ಅಂತ ಹೇಳ್ತಿದ್ರೆ ನಾವಾದರೂ ಏನೇ ಕೆಲಸ ಮಾಡೋಕ್ಕೋದ್ರೂ ಪ್ರಯತ್ನ ಪಡೋದಕ್ಕೂ ಸಹ ಆ ಕಡೆ ಹೋಗೋದಿಲ್ಲ ನಾವು. ಆದ್ದರಿಂದ ಏನು ಮಾಡೋಕ್ಕಾಗೋದಿಲ್ಲ. ಸಕಾರಾತ್ಮಕವಾಗಿರೋಣ. I can do it, I will do it, I must do it ಅಂದ್ಕೊಂಡು ನಮಗೆ ಯಾವುದು ಒಳ್ಳೆಯದು ಅನಿಸುತ್ತೆ, ನಾವು ಯಾವ ಒಂದು ಗುರಿ ತಲುಪಬೇಕು ಅದನ್ನು ಮಾಡ್ತಾ ಹೋಗೋಣ. ನಮಸ್ಕಾರ.